ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಚಾರಣೆಗೆ ಯೂಟ್ಯೂಬರ್ ಸಮೀರ್ ಹಾಜರಾಗುವಂಥದ್ದು. ಬೆಳ್ತಂಗಡಿ ಠಾಣೆಯಲ್ಲಿ ಸಮೀರ್ನನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಪ್ರಮುಖವಾಗಿ ಇವತ್ತಿನ ಹೈಲೈಟ್ ಅನ್ನ ನಾವು ನೋಡೋದಾದ್ರೆ ಧ್ವನಿ ಪರೀಕ್ಷೆಗೆ ಅಧಿಕೃತವಾಗಿ ವಾಯ್ಸ್ ಸ್ಯಾಂಪಲ್ ಸಂಗ್ರಹ ಮಾಡಬಹುದಾದ ಸಾಧ್ಯತೆ ಇದೆ. ವೈರಲ್ ವಿಡಿಯೋದಲ್ಲಿರುವ ಧ್ವನಿ ಸಮೀರ್ ಅವರದ್ದ ಅಂತ ಪರೀಕ್ಷೆನ ಮಾಡಲಾಗುತ್ತೆ. ಇವತ್ತು ವಿಚಾರಣೆ ವೇಳೆ ತಾಂತ್ರಿಕ ಸಾಕ್ಷ್ಯ ನೀಡಲಿರುವಂತಹ ಸಮೀರ್, ವಿಡಿಯೋ ರೆಕಾರ್ಡ್ ಮಾಡಿರುವಂತಹ ಕ್ಯಾಮೆರಾ ತರೋದಕ್ಕೆ ಖಾಕಿ ಸೂಚನೆ, ಎಡಿಟ್ ಮಾಡಿದ ಕಂಪ್ಯೂಟರ್ ಬಗ್ಗೆ ಮಾಹಿತಿ ನೀಡೋದಕ್ಕೆ ಸೂಚಿಸಿರುವಂತಹ ಖಾಕಿ, ಎಡಿಟ್ಗೆ ಬಳಸಿದ ಸಾಫ್ಟ್ವೇರ್ಗಳ ಬಗ್ಗೆ ಮಾಹಿತಿ ನೀಡೋದಕ್ಕೆ ಸೂಚನೆ, ಅದರಂತೆ ವಿಡಿಯೋ ಸಂಬಂಧಿಸಿ ತಾಂತ್ರಿಕ ಸಾಕ್ಷ್ಯವನ್ನು ಸಲ್ಲಿಸಲಿರುವಂತಹ ಸಮೀರ್. ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ವಿಡಿಯೋಗೆ ಸಂಬಂಧಪಟ್ಟಂತೆಗೆ ವಿಡಿಯೋ ಮಾಡಿದ್ ಯಾವಾಗ, ಎಡಿಟ್ ಮಾಡಿದ್ ಎಲ್ಲಿ, ಹೇಗೆ, ಏನು, ಎತ್ತ ಪ್ರತಿ ಒಂದನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗತ್ತೆ. ಎಲ್ಲದಕ್ಕೂ ಮಾಹಿತಿಯನ್ನ ನೀಡಬೇಕು ದಾಖಲೆಗಳ ಸಮೇತವಾಗಿ. ನಾನು ಇದೇ ಸಿಸ್ಟಮಲ್ಲಿ ವಿಡಿಯೋ ಎಡಿಟ್ ಮಾಡಿದೆ, ನಾನು ಇಲ್ಲೇನೆ ವಾಯ್ಸ್ ಓವರ್ ಕೊಟ್ಟೆ, ಸ್ಕ್ರಿಪ್ಟ್ ಹೀಗೆ ಮಾಡಿಕೊಂಡೆ, ಇದೆಲ್ಲದ್ರ ಬಗ್ಗೆ ಕೂಡ ಇವತ್ತು ಪ್ರಮುಖವಾಗಿ ವಾಯ್ಸ್ ಸ್ಯಾಂಪಲನ್ನು ಕಲೆಕ್ಟ್ ಮಾಡ್ಕೊಳ್ತಾರಂತೆ. ಕಾರಣ ಏನು ಅಂತಂದರೆ ಕೊನೆಯದಾಗಿ ಹೇಳಬಾರ್ದಲ್ವಾ, ಅದು ನನ್ನ ವಿಡಿಯೋ ಅಲ್ಲ, ನಾನು ಅಲ್ವೇ ಅಲ್ಲ, ನನ್ನ ವಾಯ್ಸ್ ಅಂತ ಹೇಳೋದಕ್ಕೆ ಏನಿದೆ ದಾಖಲೆ ಅಂತ. ಸೊ ಆ ಕಾರಣಕ್ಕಾಗಿ ವಾಯ್ಸ್ ಸ್ಯಾಂಪಲನ್ನು ಕಲೆಕ್ಟ್ ಮಾಡ್ಕೊತಾರಂತೆ. ಸೊ ಅವತ್ತು ವಿಡಿಯೋ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ನಿಮಗೆ ಮಾಹಿತಿ ಎಲ್ಲಿಂದ ಸಿಕ್ತು, ಯಾರು ಮಾಹಿತಿ ಕೊಟ್ಟರು, ಎಲ್ಲಿಂದ ಮಾಹಿತಿಯನ್ನು ಪಡ್ಕೊಂಡ್ರಿ, ಯಾವ ಆಧಾರದ ಮೇಲೆ ಆ ವಿಡಿಯೋದಲ್ಲಿ ಕೆಲವೊಂದು ವಿಚಾರವನ್ನು ಬಹಿರಂಗಪಡಿಸಿದ್ದೀರಾ, ಕೆಲವರು ಸ್ಟೇಟ್ಮೆಂಟನ್ನು ತೆಗೆದುಕೊಂಡಿದ್ದೀರಾ, ಅವರನ್ನೇ ನೇರವಾಗಿ ಭೇಟಿ ಮಾಡಿ ವಿಚಾರವನ್ನು ತಿಳ್ಕೊಂಡಿದ್ದೀರಾ, ಅಥವಾ ಅಂತೆ ಕಂತೆ ಅಂತ ಹೇಳಿ ನೀವೇ ಕತೆ ಕಟ್ಟಿದ್ದೀರಾ, ಹೇಗೆ ವಿಡಿಯೋ ಮಾಡಿದ್ರಿ, ಯಾವ ಆಧಾರದ ಮೇಲೆ ಮಾಡಿದ್ರು, ನಿಮಗೆ ಎಲ್ಲಿಂದ ಮಾಹಿತಿಗಳು ಸಿಕ್ಕತ್ತು, ಮಾಹಿತಿ ಕಲೆ ಹಾಕಿದ್ದಾದ್ರೂ ಹೇಗೆ, ಇವರೊಬ್ಬರೇ ವಿಡಿಯೋ ಮಾಡ್ತಾ ಇದ್ದಾರಾ, ಇವ್ರ ಹಿಂದೆ ಒಂದು ಗ್ಯಾಂಗ್ ಇದೆಯಾ, ಯಾವ್ದು ಸಿಸ್ಟಮಿಂದ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಾಗಿದೆ ಅಂತ ಗೊತ್ತಾದಾಗ ಸಹಜವಾಗಿ ಆ ಸಿಸ್ಟಮ್ ಯಾರಿಗೆ ಸಂಬಂಧಪಟ್ಟಿದ್ದು, ಎಲ್ಲಿದೆ, ಏನು ಎತ್ತ, ಈಗ ಸಂಪೂರ್ಣವಾಗಿ ಮೂಲ ಹುಡುಕ್ಬೇಕಷ್ಟೇ. ಆ ಮೂಲ ಹುಡುಕೋದಕ್ಕೆ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ನೋಡಿ, SIT ರಚನೆ ಆಗಿದ್ದೆ ಯಾವುದೋ ವಿಚಾರಕ್ಕೆ, ಈಗ ತನಿಖೆ ಆಗ್ತಾ ಇರೋದೇ ಇನ್ಯಾವುದೋ ವಿಚಾರಕ್ಕೆ. ಕೆಲವರನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ, ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ SIT ಕೂಡ ಅದೇ ರೀತಿಯಾಗಿ